ಬಾಗಲಕೋಟೆ ಜಿಲ್ಲೆ ಶ್ರೀಪ್ರಕಾಶ್ ಕಠಾಣಿವಕೀಲರ ವಕೀಲವೃತ್ತಿಯ ಸಾರ್ಥಕ ಸೇವೆಯ ಬೆಳ್ಳಿಹಬ್ಬ ಮತ್ತು 50ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಕಠಾಣಿ ಸಮಾಜ ಸೇವಾ ಫೌಂಡೇಶನಿನ ಉದ್ಘಾಟನಾ ಸಮಾರಂಭವು ದಿನಾಂಕ ಡಿಸೆಂಬರ್ 18, 2025ರಂದು ಮಧ್ಯಾಹ್ನ 2:30ಕ್ಕೆ ಶ್ರೀರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುಕ್ಷೇತ್ರ ಹಡಗಲಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಹುನಗುಂದ ತಾಲೂಕಾ ನ್ಯಾಯಾಲಯದ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಶ್ರೀಹನುಮಂತರಾವ್ ಕುಲಕರ್ಣಿರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಎಸ್ಎಸ್ ಮಿಟ್ಟಲಕೋಡರ ಅಧ್ಯಕ್ಷತೆಯಲ್ಲಿ ಹಾಗೂ ಕಠಾಣಿ ಸಮಾಜ ಸೇವಾ ಫೌಂಡೇಶನಿನ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ವಕೀಲರಾದ ಪಿಎಸ್ ಕಠಾಣಿರುಪಸ್ಥಿತಿಯಲ್ಲಿ ಹುನಗುಂದ ಪಟ್ಟಣದ ಗುರುಭವನದ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಹನುಮಂತರಾವ್ ಕುಲಕರ್ಣಿರು ಉದ್ಘಾಟನೆ ಪರ ಹಾಗೂ ಹುನಗುಂದ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷರಾದ ಎಂಬಿ ದೇಶಪಾಂಡೆ ಹಾಗೂ ವಕೀಲರಾದ ರಾಜಕುಮಾರ ಬಾದವಾಡಗಿ ಹಾಗೂ ಹುನಗುಂದ ತಾಲೂಕಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಶಂಕ್ರಪ್ಪೆನೇಗಲಿರು ಅತಿಥಿಗಳ ಪರ ಹಾಗೂ ಪಿಎಸ್ ಕಠಾಣಿರು ತಮ್ಮುಪಸ್ಥಿತಿಯ ಪರ ಹಾಗೂ ಎಸ್ಎಸ್ ಮಿಟ್ಟಲಕೋಡರು ತಮ್ಮ ಅಧ್ಯಕ್ಷೀ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ವಕೀಲ ಪ್ರಕಾಶರು ಹುನಗುಂದ ತಾಲೂಕಿನ ಹಡಗಲಿ ಗ್ರಾಮದ ಕಡುಬಡ ಕುಟುಂಬದಲ್ಲಿ ಜನಿಸಿ ಅವಿರತ ಕಠಿಣ ಪರಿಶ್ರಮದಿಂದ ಹಂತ ಹಂತವಾಗಿ ವಕೀಲ ವೃತ್ತಿ ಪಡೆಯುವವರೆಗೆ ಸಾಗಿಬಂದ ಹಾದಿಯನ್ನು ಸ್ಮರಿಸಿದರು. ನಂತರ ಹುನಗುಂದ ತಾಲೂಕಾ ವಕೀಲರ ಸಂಘದ 2 ವರ್ಷಗಳ ಕಾಲ ಅಧ್ಯಕ್ಷತೆ ವಹಿಸಿ ನ್ಯಾಯಾಲಯದ ಕಲಾಪದಲ್ಲಿ ಶಾಂತಚಿತ್ತರಾಗಿ ವಾದಮಂಡನೆ ಹಾಗೂ ನ್ಯಾಯಾಧೀಶರು ಮತ್ತು ಸಹಪಾಠಿ ವಕೀಲರೊಂದಿಗಿನ ಅನೂನ್ಯತೆಯೊಡನಾಟ ಮತ್ತು ಸ್ನೇಹಬಾಂಧವ್ಯವನ್ನು ಶ್ಲಾಘಿಸಿದರು. ನಂತರ ನ್ಯಾಯ ಕೇಳಿ ಬರುವ ಬಡಪಾಯಿಗಳಿಗೆ ಸ್ನೇಹ ಪ್ರೀತಿವಾತ್ಸಲ್ಯದಿಂದ ಸ್ಪಂದಿಸಿ ಸಮಾಜಮುಖಿ ಸೇವಾಭಾವನೆಯೊಂದಿಗೆ ಸೌಮ್ಯತೆಗೆ ಮತ್ತೊಂದು ಹೆಸರೇ ಪ್ರಕಾಶರೆಂಬಂತೆ ಸುಮಾರು 25 ವರ್ಷಗಳ ಕಾಲ ವಕೀಲ ವೃತ್ತಿಯಲ್ಲಿದ್ದು ಸಮಾಜ ಸೇವೆ ಮಾಡುತ್ತಾ ಸಾರ್ಥಕ ಸೇವೆಗೆ ಸಾಕ್ಷಿಯಾಗಿದ್ದಾರೆ ಎಂದರೆ ಅದು ಶಿವಮುನಿರುದ್ರಾಚಾರ್ಯರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದೆಂದು ಪ್ರಸ್ತಾಪಿಸಿದರು. ನಂತರ ಹಿಂದಿನ ಅವಧಿಯಲ್ಲಿ ಜಿಲ್ಲಾ ಪಂಚಾಯತ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದರು. ಆದರೆ ಈ ಸಾರಿ ಮತ್ತೆ ಜಿಲ್ಲಾ ಪಂಚಾಯತ ಚುನಾವಣೆಯಲ್ಲಿ ಸ್ಪರ್ಧಿಸಿ ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಅದೃಷ್ಟ ಕಂಡುಕೊಳ್ಳಲು ಮುಂದಾಗಿ ನಿಮ್ಮೊಂದಿಗೆ ನಾವು ಬೆಂಗಾವಲಾಗಿ ಇರುತ್ತೇವೆ ಎಂದು ಅಭಯಹಸ್ತ ನೀಡಿದರು. ನಂತರ ಪ್ರಸ್ತುತ ಕಠಾಣಿ ಸಮಾಜ ಸೇವಾ ಫೌಂಡೇಶನನ್ನು ಹುನಗುಂದ ತಾಲೂಕಿನ ಸಮಸ್ತ ಬಡ ಜನತೆಗೆ ಉಚಿತ ಸರಕಾರಿ ಸೌಲಭ್ಯಗಳ ಮಾಹಿತಿ ಮತ್ತು ಉಚಿತ ಕಾನೂನಿನ ಅರಿವು ಮೂಡಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ಸ್ಥಾಪನೆಗೊಂಡಿದ್ದು, ಅದು ಕೇವಲ ಹುನಗುಂದ ಪಟ್ಟಣಕ್ಕೆ ಸೀಮಿತಗೊಳ್ಳದೆ ಗ್ರಾಮಸ್ಥರದಿಂದ ರಾಜ್ಯಾದಾದ್ಯಂತ ಉತ್ತರೋತ್ತರ ಬೆಳೆದು ನಿಮ್ಮ ಸಮಾಜ ಸೇವೆಯು ನಿರಂತರವಾಗಿರಲಿ ಎಂದು ಈ ಒಂದು ವಿಧಾಯಕ ಕಾರ್ಯದಲ್ಲಿ ಸದಾ ನಿಮ್ಮೊಂದಿಗೆ ಇರುವುದಾಗಿ ಭರವಸೆ ನೀಡಿದರು.
ಏತನ್ಮಧ್ಯೆ ಲೇಖಕರಾದ ಚನ್ನಬಸಪ್ಪಲೆಕ್ಕಿಹಾಳರಿಂದ ರಚಿತ ವಕೀಲ ಪ್ರಕಾಶರ ಹೆಸರಲ್ಲಿ ಬರೆದ ಕವನ ಸ್ಮರಣೆ ಸಂಚಿಕೆಯು ಪ್ರಧಾನ ನ್ಯಾಯಾಧೀಶರಾದ ಬಸವರಾಜ ನೇಸರಗಿರಿಂದ ಬಿಡುಗಡೆ ಹಾಗೂ 50ನೇ ವರ್ಷದ ಹುಟ್ಟುಹಬ್ಬಾಚರಣೆ ಮತ್ತು ಗೌರವ ಸನ್ಮಾನ ಹಾಗೂ ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ವೇದಿಕೆಯನ್ನು ಲೇಖಕರಾದ ಚನ್ನಬಸಪ್ಪಲೆಕ್ಕಿಹಾಳ, ಹುನಗುಂದ ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಆರ್ಎಚ್ ಕೊಕಾಟಿ, ವಕೀಲರಾದ ಶಿವು ವಾಲಿಕಾರರು ವೇದಿಕೆ ಹಂಚಿಕೊಂಡರೆ, ಅತಿಥಿಗಳಾಗಿ ಇಲಕಲ್ಲ ವಕೀಲರ ಸಂಘದ ಅಧ್ಯಕ್ಷರಾದ ಎಂಎಸ್ ಹೊಸೂರ ಮತ್ತು ಕಠಾಣಿ ಫೌಂಡೇಶನಿನ ಗೌರವಾಧ್ಯಕ್ಷರಾದ ಬಿಯವಟಿ ವಕೀಲರು ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಪ್ರಗತಿಪರ ರೈತರಾದ ಶಿವಪ್ರಸಾದ ಗದ್ದಿ, ಹಿರಿಯ ವಕೀಲರಾದ ವಿಆರ್ಜನಾದ್ರಿ ಸೇರಿ ಇತರೆ ಅತಿಥಿ ಗಣ್ಯಮಾನ್ಯರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಬಂಧು ಬಳಗ ಹಾಗೂ ಸಹಪಾಠಿ ವಕೀಲರು ಹಾಗೂ ಸ್ನೇಹ ಬಳಗದ ಸ್ನೇಹಿತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಅಂತ ವಿಚಾರ ಮಾಡಿದಾಗ ಬಹುಶಃ ಮಾತುಗಳು ಸಿಗ್ಲಿಕ್ಕಿಲ್ಲ. ಯಾಕಂದ್ರೆ ಆಲ್ರೆಡಿ ಅವರು ಚನ್ನಬಸಪ್ಪ ಶರಣಪ್ಪ ಲೆಕ್ಕಿಹಾಳ್ ಅವರು ತಮ್ಮ ರಚನೆಯ ಮುಖಾಂತರ ನಿಮ್ಮೆಲ್ಲರ ಮುಂದೆ ತೆಗೆದಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕವಿತೆಯನ್ನು ಬರೆದಿದ್ದಾರೆ. ಅದು ಪ್ರಕಾಶ್ ಕಠಾಣಿ ಅವರಿಗೆ ಎಷ್ಟು ಹೋಲಿಕೆ ಆಗುತ್ತೆ ಅಂದ್ರೆ, ಅವ್ರು ನೋಡಿದ್ರೆ ಸಾಕು, ಈ ಕವಿತೆಯಲ್ಲಿ ಬರ್ತಕ್ಕಂಥ ವಾಕ್ಯಗಳು ಮತ್ತೆ ಆ ಸಾಲುಗಳು ಏನಿದೆ ಪ್ರಕಾಶ್ ಕಠಾಣಿ ಅವರಿಗೆ ತುಂಬಾ ಹೊಂದಿಕೊಂಡಂತೆ ಬರ್ಬಿಟ್ಟಿದ್ದಾರೆ ಅವರು. ಹೀಗಾಗಿ ಅವ್ರ ಬಗ್ಗೆ ಏನ್ ಮಾತಾಡಬೇಕು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ. ಅದರಲ್ಲಿ ನ್ಯಾಯಾಧೀಶನಾಗಿ ಬಂದಾಗ ಪ್ರಕಾಶ್ ಕಠಾಣಿ ಅವರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದರು. ಬಂದಾಗ ನನ್ನ ಮಾತಾಡ್ಸ್ಕೊಂಡು ಹೋದ್ರು. ಆಮೇಲೆ ನಾನು 2 ವರ್ಷಗಳ ಕಾಲ, 1.5-2 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು. ಅವರು ಎಷ್ಟು ಸೌಮ್ಯ ಸ್ವಭಾವದವರಂದ್ರೆ, ಅವರು ನ್ಯಾಯಾಲಯದಲ್ಲಿ ಅವರು ಪಾರ್ಟಿ ಸವಾಲ್ ಮಾಡ್ತಿರ್ಬೇಕಾದ್ರೆ, ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಒಂದ್ ದಿವಸನೂ ಒದರಾಡ್ದವರಲ್ಲ, ಒಂದ್ ದಿವಸನೂ ಕೂಗಿದವರಲ್ಲ. ಸೌಮ್ಯವಾಗಿ ಗೌರವಪೂರ್ವಕವಾಗಿ ತಮ್ಮ ಸಬ್ಮಿಷನ್ ಅನ್ನ ಮಾಡ್ತಿದ್ರು, ಈಗಲೂ ಕೂಡ ಮಾಡ್ತಾರೆ. ತಾವು ಅಧ್ಯಕ್ಷರಾಗಿದ್ದೀವಿ ಅಂತ ಹೇಳಿ ಯಾವುದೇ ಅಹಂ ಇಲ್ಲದೆ ನನ್ನ ಚೇಂಬರ್ ಬರ್ಬೇಕಾದ್ರೂ ಕೂಡ ಮೊದಲು ಪರ್ಮಿಷನ್ ತಗೊಂಡು ಗೌರವಪೂರ್ವಕವಾಗಿ ಬಂದು ಗೌರವಪೂರ್ವಕವಾಗಿ ಮಾತಾಡಿಸ್ಕೊಂಡು, ಏನಾದರೂ ಕಾರ್ಯಕ್ರಮ ಇದ್ರೆ ಗೌರವಪೂರ್ವಕವಾಗಿ ಕರೆದು, ಅಷ್ಟು ತಮ್ಮ ಒಂದು ನಡೆನುಡಿಯಲ್ಲಿ ಅಷ್ಟು ಒಂದು ಉನ್ನತ ಒಂದು ಗೌರವ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೆ 50ನೇ ವರ್ಷ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅವರ ಒಂದು ವೃತ್ತಿಯಲ್ಲಿ 25 ವರ್ಷಗಳನ್ನ ಸವಿಸ್ಬಿಟ್ಟಿದ್ದಾರೆ. ಅವ್ರಿಗೆ ಒಂದು ಕವಿತೆಯಲ್ಲಿ ಗೊತ್ತಾಗುತ್ತೆ, ಅವರು ಬಡತನದಲ್ಲಿ ಹುಟ್ಟಿ ಒಂದು ಆ ಒಂದು ಕಠಿಣ ಒಂದು ಪರಿಸ್ಥಿತಿಯಲ್ಲಿ ಬೆಳೆದು ಅವರು ಉನ್ನತ ಒಂದು ಈ ಒಂದು ವಕೀಲ ವೃತ್ತಿಯನ್ನು ಮುಗಿಸಿ ವಕೀಲ ವೃತ್ತಿಯನ್ನು ಮಾಡ್ಕೋತಾ ಸಮಾಜ ಸೇವೆಯನ್ನು ಮಾಡ್ತಿದ್ದಾರಲ್ಲ, ತುಂಬಾ ದೊಡ್ಡ ವಿಷಯ. ಆಮೇಲೆ ಅದ್ರ ಜೊತೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಕಠಾಣಿ ಸಮಾಜ ಸೇವಾ ಫೌಂಡೇಶನ್ ಉದ್ಘಾಟನೆಯನ್ನು ಕೂಡ ಅವರು ಉದ್ಘಾಟನೆಯ ಒಂದು ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ದಾರೆ. ಅವರ ಒಂದು ಸಮಾಜ ಸೇವೆ ಏನಿದೆ ಅದು ಬರೀ ಹುನಗುಂದಿಗೆ ಮಾತ್ರ ಸೀಮಿತ ಆಗಿರದೆ ಸುತ್ತಮುತ್ತಲ ಹಳ್ಳಿಗಳಿಗೆ, ಸುತ್ತಮುತ್ತಲ ನಗರಗಳಿಗೆ, ನಮ್ಮ ರಾಜ್ಯಕ್ಕೆ ಅವರ ಒಂದು ಮಾದರಿಯಾಗಲಿ, ಅವರ ಒಂದು ಸೇವೆ ಏನಿದೆ ನಮ್ಮ ಜನರೆಲ್ಲ ಕೊಂಡಾಡುವಂತ ಆಗಲಿ ಅಂತ ಹೇಳ್ತಾ ಮತ್ತು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿ ಉದ್ಘಾಟನೆ ಮಾಡಿಸಿದ್ದಕ್ಕೆ ಅವರಿಗೆ ನನ್ನ ನಮಸ್ಕಾರ ಹೇಳ್ತಾ.
ನಾಡಿನ ಕೀರ್ತಿಯ ಬೆಳಗಿಸಿದ.
ನಮ್ಮ ಹಡಗಲಿ ಗ್ರಾಮಪ್ಪ ಅಂತಂದ್ರೆ ರುದ್ರಮುನಿ ಶಿವಾಚಾರ್ಯರ ಒಂದು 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 ಮಠದ ಒಂದು ಇತಿಹಾಸ ಐತೆ. ರುದ್ರಮುನಿ ಶಿವಾಚಾರ್ಯರ ಆಶೀರ್ವಾದ ಅಂತಿಂತದಲ್ಲ. ಇವತ್ತು ಯಾವತ್ತಿಗೂ ಅನುಷ್ಠಾನ ಮೂರ್ತಿಗಳು. ಆ ಅನುಷ್ಠಾನದಿಂದನ ಇವತ್ತ ಹಡಗಲಿ ಗ್ರಾಮ ಎಲ್ಲೈತೆ ಅಂತ ತೋರಿಸ್ಕೊಟ್ಟಿದ್ದು ಇವತ್ತು ನಮ್ಮ ಕಠಾಣಿ ವಕೀಲರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಅವತ್ತು ಬಡತನ ಕುಟುಂಬದಿಂದ ಬಂದವರು, ಬಡತನ ಕುಟುಂಬದಿಂದ ಬಂದು ಒಂದು ವಿದ್ಯಾರ್ಜನೆ ಮಾಡಿ ಇವತ್ತು ಏನಪ್ಪಾ ಅಂತಂದ್ರೆ ಹೆಸರು ಪಡ್ಕೊಂತಾರ ಅಂತಂದ್ರೆ ಅದು ದೊಡ್ಡದು. ಅದು ಯಾರ್ದಪ್ಪ ಅಂದ್ರೆ ಆಶೀರ್ವಾದ, ರುದ್ರೇಶನ ಆಶೀರ್ವಾದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಹಿಂದೆ ಅವರು ಮುತ್ತಾತನಿಗೆ ನಮ್ಮಲ್ಲಿ ಹುಡುಗಾಟ ಮಾಡ್ತಿದ್ರು, ವಕೀಲರು ವಕೀಲರು ಅಂತಿದ್ರು ಆಚಗ. ಅಂದ್ರ ವಕೀಲರು ಅಂತ ಯಾಕೆ ಹುಡುಗಾಟ ಮಾಡ್ತಿದ್ರು ಅಂದ್ರ ಆ ಭಾಷೆ ಯಾರ ಹುಡುಗರು ಇದ್ರಪ್ಪ ಅಂದ್ರ ಮಾತಾಡ್ತಿದ್ರು. ಅವ್ರ ಮುತ್ತಾಜ ಏನಪ್ಪ ವಿದ್ಯೆ ಕಲಿಲಾರ್ದ ವಕೀಲ ಎನಿಸ್ಕೊಂಡ, ಇವಾಗ ವಿದ್ಯೆ ಕಲಿಸಿ ವಕೀಲ ಎನಿಸ್ಕೊಂಡ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನೆನಪಿಸ್ತೀನಿ ನಾನು. ಅದಕ್ಕೆ ಬಂಧುಗಳೇ, ಏನಪ್ಪಾ ಅಂತಂದ್ರೆ ಇವತ್ತು ಅವನ ಸಾರ್ಥಕ ಸೇವೆ ದೊಡ್ಡದೈತಿ. ಇವತ್ತು ನಾವು ಕಲ್ತೀವಿ, ಕಲ್ತೀವಿ ಅಂದ್ರೆ ನಮ್ಮ ಮುಂದೆ ಬರೋದಾಗಲಿಲ್ಲ. ನಾವು BA ತನ ಓದಿವಿ, ಅವ ನನಗಿಂತ ಹಿಂದೆ ಕಲ್ತವ. ನನಗೆ 58 ವಯಸ್ಸು, ಅವಾಗ 50 ವಯಸ್ಸು, ನನಗೆ ಚಿಕ್ಕವ. ಇವತ್ತು ನೋಡಿ, ಇವತ್ತು ಹುನಗುಂದ ಪಟ್ಟಣದೊಳಗ ಇವತ್ತೊಂದು ಕಾರ್ಯಕ್ರಮ ಆಗುತ್ತಪ್ಪ ಅಂತಂದ್ರ ನಮಗೆ ಗ್ರಾಮದವರಿಗೂ ಬಹಳ ಸಂತೋಷ ಅನ್ಸಕತೈತಿ. ಎಲ್ಲ ನಮ್ಮ ಗ್ರಾಮದ ಜನರು ಎಲ್ಲರೂ ಬಂದಾರ ಇವತ್ತು. ಅದಕ್ಕ ಇವತ್ತು ಏನಪ್ಪಾ ಅಂದ್ರೆ ನಾವು ಬೆಳಿಬೇಕಪ್ಪ ಅಂತಂದ್ರ ನಾವ್ ಏನೈತಿ ಇನ್ನೊಬ್ರು ಸಪೋರ್ಟ್ ತಗೊಂಡು ಬೆಳಿದಲ್ಲ. ಬೆಳೆಯೋರು ಹೆಂಗ್ ಬೆಳಿಬೇಕಪ್ಪ ಅಂತಂದ್ರ ಯಾರು ಆಸರೆ ಇಲ್ಲದ ಬೆಳಿಬೇಕು, ಅಂದಾಗ ಮಾತ್ರ ಹೆಸರು ಬರ್ತೈತಿ. ಈಗ ಯಾವಾಗಪ್ಪ ಅಂತಂದ್ರೆ ಬೆಳೆದು ಮುಂದೆ ಬಂದಾಗ ಅವಾಗ ಜನ ಪ್ರೋತ್ಸಾಹಿಸ್ತಾರೆ ನಮ್ಮನ್ನು. ಹೆಂಗಪ್ಪ ಅನ್ನೋದು ಇವತ್ತೇನು ಇವತ್ತು ಪ್ರೋತ್ಸಾಹಿಕ.
ಮತ್ತು ಪ್ರಕಾಶ್ ಕಟಾಣಿಯವರು ಸೇರಿದರು. ಅವಾಗ 2006ರಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಕೆಲಸದಲ್ಲಿ ಏನಾಗಲಿ ಭಿನ್ನಾಭಿಪ್ರಾಯ ಇಲ್ಲದೆ ಒಂದು ಸ್ನೇಹಿತರಾಗಿ ನಾವು ಇಲ್ಲಿ ಬಂದಿದ್ದೀವಿ. ಆದ್ರೆ ಒಂದು ಏನು ನಾವು ಅವರೊಂದು ನೋಡ್ಕೊಂಡು ಏನೇ ಇರಲಿ, ರಾಜಕೀಯ ಬೇರೆ ಇರಲಿ, ಆದ್ರೆ ಸ್ನೇಹಿತರು ಮಾತ್ರ ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಬೇಕಾದ ಮುಂದೆ ಬರಲಿ ಇಲ್ಲೂ ಬರಲಿ, ಇನ್ನು 50 ವರ್ಷನೂ ಆಗಲಿ ಅವರು, ಅವಾಗ ಸಹಿತ ನಾವು ಇದೇ ರೀತಿ ನಾವು ಇರ್ತೀವಿ ಅಂತ ಒಂದು ಹೇಳಿಕೆ ಬಯಸ್ತೇನೆ.
20ನೇ ವರ್ಷದ ಅವರೇನು ವಕೀಲಿಕೆ ವೃತ್ತಿ ಈಗ ಅವರು ಒಂದು ಇದು ಮಾಡಿದಾರೆ. 50 ವರ್ಷ ಅವ್ರ ವಕೀಲಿಕೆ ಆಗಲಿ ಅನ್ನೋದೇ ನನ್ನ ಒಂದು ಆಶೆಯನ್ನು ಹೇಳಿಕೆ ಬಯಸ್ತಾರೆ. 100 ವರ್ಷಗಳ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಿ, ನಾವೆಲ್ಲ ಆಚರಣೆ ಮಾಡೋಣ, ನಾವು ಅಲ್ಲಿ ಇರೋಣ ಅಂತ ಹೇಳಿಕೆ ಬಯಸ್ತೇನೆ. ಅದ್ರ ಜೊತೆಗೆ ಸೇವಾ ಫೌಂಡೇಶನ್ ಉದ್ಘಾಟನೆ ನಮಗೆ ಹಮ್ಮಿಕೊಂಡಿದ್ದಾರೆ. ಅದು ಸಹ ನಮ್ಮ ಸಮಾಜಕ್ಕೆ ಬೆಳಕಾಗಿ ಇನ್ನೂ ಅವರು ಎಲ್ಲ ಏನ ಈ ಕಟಾಣಿ ಸೇವಾ ಸಮಾಜ ಫೌಂಡೇಶನ್ ಒಳಗ ಏನೆಲ್ಲ ಸದಸ್ಯರಿದ್ದೀರಿ, ಎಲ್ಲರೂ ಕೂಡಿ ಸಕ್ಸಸ್ ಆಗಿ ಮಾಡಿ ಒಂದು ಜನರಿಗೆ ಒಂದು ಒಳ್ಳೆಯ ಒಂದು ಉಪಯೋಗ ಆಗಲಿ ಅಂತ ನಾನು ಹೇಳ ಬಯಸ್ತಾ.
ನ್ಯಾಯಾಧೀಶರು ಕೂಡ ಹೇಳಿದರು, ಈ ಹಾಡಲ್ಲಿರ್ತಕ್ಕಂಥ ಪ್ರತಿಯೊಂದು ವಾಕ್ಯವೂ ಕೂಡ ಪ್ರಕಾಶ್ ಕಟಾಣಿ ಅವರಿಗೆ ಹೋಲಿಕೆ ಆಗುತ್ತೆ ಅಂತ ತಿಳ್ಕೊಂಡು ಮಾತನ್ನು ಹೇಳೋ ಮುಖಾಂತರ ಅವರ ವ್ಯಕ್ತಿತ್ವ ಯಾವ ರೀತಿ ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರೆ ನಾನು ಕೂಡ ಈ ಊರಿಗೆ ಆಗಮಿಸಿದ ನಂತರ ನನಗಿಂತ ಮುಂಚೆ ಈ ಊರಿಗೆ ಪ್ರಾಕ್ಟೀಸ್ ಮಾಡಕ್ಕೆ ನಮ್ಮ ಮಾಧವ ದೇಶಪಾಂಡೆ ಅವರು, ಪ್ರಕಾಶ್ ಕಟಾಣಿ ಅವರು ಕೂಡ ಬಂದು ಪ್ರಾಕ್ಟೀಸ್ ಬಂದಿದ್ರು. ತದನಂತರ ನಾವು ಬಂದ್ವಿ, ಔಟಿಯವರು ಮೊದಲಿದ್ರು. ಆದ್ರೆ ವಿಶೇಷವಾಗಿ ನಮ್ಮ ಈ ನಾಲ್ಕು ಮಂದಿ ಗೆಳೆತನ ಏನಪ್ಪಾ ಅಂತಂತಂದ್ರ ನಾವು ನಾಲ್ಕು ಮಂದಿ ಒಟ್ಟ ಅತ್ಯಂತ ಆತ್ಮೀಯ ಗೆಳೆಯರು ಸರ್. ಈ ಒಂದು ವ್ಯಕ್ತಿತ್ವವಾಗ ಕೆಲವೊಂದ್ಸರಿ ನಮ್ಗೆ ಅವರಿಗೆ ಭಿನ್ನಾಭಿಪ್ರಾಯ ಬರ್ತಿತ್ತು. ಬಂದಾಗಲೂ ಕೂಡ ಪ್ರಕಾಶ್ ಕಟಾಣಿ ಆಗ್ಲಿ, ಮಾಧವ ದೇಶಪಾಂಡೆ ಆಗ್ಲಿ, ಮಾಧವ ದೇಶಪಾಂಡೆ ಅವರು ಕೂಡ ತಮ್ಮ ಭಾಷಣದೊಳಗೆ ಹೇಳಿದ್ರು ಪ್ರಕಾಶ್ ಕಟಾಣಿ ಅವರ ವ್ಯಕ್ತಿತ್ವ ಯಾವ ರೀತಿ ಅಂತ ತಿಳ್ಕೊಂಡು. ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ. ಅವನ ಬಗ್ಗೆ ಎಷ್ಟೇ ಕೆಲವೊಂದು ಸಂದರ್ಭದಾಗ ನಾವು ಯಾವತ್ತಾದ್ರೂ ಸಿಟಿಗೆ ಬರುವುದು, ಆದ್ರ ಔಟಿಯವರು, ಮಾಧವ್ ಅವರು, ನಾವು ಅವರ ಒಂದು ಸೌಮ್ಯ ವ್ಯಕ್ತಿತ್ವಕ್ಕೆ ಎಷ್ಟೊಂದು ಸರಿ ಏನು ಮರೆ ಇವ್ ಮಾತಾಡೋದೇ ಇಲ್ಲ, ಇವಂದು ನಾವು ಹೆಂಗ್ ಹೇಳೋದು ಅಂತ ವಿಚಾರ ಮಾಡ್ತಿದ್ವಿ.
MP Mallikarjun. ಈ ಕಾರ್ಯಕ್ರಮದಲ್ಲಿ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷ ಕಟಾಣಿ ದಂಪತಿಗಳಿಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಬಳಗ ಈಗ ಏಕೆಂದರೆ ಮತ್ತು ಬರ್ತ್ಡೇ.
ಈಗ ಕಾರ್ಯಕ್ರಮ.
ಬೆಳೆ ಮಾಡಿರ್ತಾರೆ. ಅವರ ಅತಿಯಾದ ಪ್ರೀತಿಯಿಂದ ಬರೆದಂತ ತಿಳ್ಕೊಂತೇನೆ. ಅವರಿಗೆ ನಮ್ಮೆಲ್ಲರ ಎಲ್ಲರ ಪರವಾಗಿ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಮತ್ತು ನಮ್ಮ ನೆಚ್ಚಿನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಅವರು, ನಾನು 25 ವರ್ಷದಾಗ ಒಂದು 30 ಮಂದಿ ಸಾಹೇಬರು ನೋಡಿ ಸರ್. ಈ ಟೈಪ್ ಸಾಹೇಬ್ ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ಅದೇ ರೀತಿಯಾಗಿ ಇನ್ನೋರ್ವ ಕ್ರಿಯಾಶೀಲ ನ್ಯಾಯಾಧೀಶರಾದ ಬಸವರಾಜ ನೇಸರ್ಗಿ ಸಾಹೇಬರು ಸಹ ಪ್ರಿನ್ಸಿಪಲ್ ಕೋರ್ಟಿಗೆ ಬಂದಾಗ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ಸ್ನೇಹಿತರು, ರಾಜ್ಯ ವಕೀಲ ಪರಿಷತ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಎಸ್ ಎಸ್ ಮಿಟ್ಟಲ್ಕೋಡವರು, ನಮ್ಮ ಒಂದೇ ಹಾಸ್ಟೆಲ್ಲು, ಒಂದೇ ರೂಮ್ಮೇಟು. ಅವರು ಹೆಂಗ ವ್ಯಕ್ತಿತ್ವಪ್ಪ ಅಂದ್ರೆ ನಾನು ಬೆಳೆದೇನೆ. ನಾ ಈಗ ಸಮಾಜ ಸೇವೆ ಮಾಡಕ್ಕೆ ಅವರು ಕಾರಣೀಕರ್ತರು. ಅವ್ರು ಯಾವ್ದಾರು ಒಂದು ಕ್ರಿಯೆ ಒಳಗೆ ಕೊಡುತ್ತಿದ್ರು, ವಕೀಲ ಬರೀ ಕೇಸ್ ನಡೆಸ್ತೀರಿ, ಮನೆಗೆ ಹೋಗ್ತೀರಿ, ಮುಂದೆ ಏನು ಮಾಡ್ತೀರಿ ಅಂದರು. ಇಲ್ಲ ಸರ್, ನಮ್ಮದು ಸ್ಥಿತಿ ಗತಿ ಎಲ್ಲ ನೋಡ್ಕೊಂಡು ಜೀವನ ಮಾಡ್ಬೇಕಲ್ಲ ಅಂದ್ರೆ. ಅದಕ್ಕೆ ಅವರೆಲ್ಲ ನನಗೆ ಹಿತೈಷಿಗಳದಾರ, ಮಾರ್ಗದರ್ಶಕರದಾರ. ನಾವು ವಕೀಲರ ಸಂಘಕ್ಕೆ ಒಂದು ಪದಾಧಿಕಾರಿ ಆಗಕ್ಕೆ ಅವರು ಭಾಳ ಡೈರೆಕ್ಷನ್. ಅಧ್ಯಕ್ಷ ಆಗಿಂದೂ ಸಹ ಅವರು ಪ್ರತಿಯೊಂದು ನನ್ನ ಕೋರ್ಟಿನ ಕಲಾಪ ಇರ್ಬೋದು, ಏನಾರ ಸೌಲಭ್ಯ ತರೋದಿತ್ತಂದ್ರೆ 12 ತಾಸು ರಾತ್ರಿ ಬರ್ರಿ ಸರ್ ಬೆಂಗಳೂರು ಹೂನ್ ಅಂದ್ರೆ ಸೂಟ್ಕೇಸ್ ರೆಡಿ ಇರ್ತಿತ್ತು ಅವರು. ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಬೆಳೆದೆ. ಅದಕ್ಕೆ ನಮ್ಮ ಅಪ್ಪರು ಡೈಲಿ ವೇಜಸ್ ಇದ್ರು, FDP FDC ಆದರು ಎಲ್ಲ ಆದರು. ಇದ್ದಾಗ ಅವ್ರ ಆಲ್ಮಟ್ಟಿ ಡ್ಯಾಮ್ ಒಳಗೆ ದಿನ ಕೂಲಿ ಕೆಲಸ ಮಾಡುವಂದಾಗ ಅವ್ರಿಗೊಬ್ಬರು ಜೀವ ಬೆದರಿಕೆ ಹಾಕಿ ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಿದ್ರು. ಅಂತ ಸಂದರ್ಭದಲ್ಲಿ ನಮ್ಮ ಮನೆಗೆ ಬೆಳಕಾಗಿ ಬಂದವರು ಯಾರಪ್ಪ ಅಂದ್ರೆ ರುದ್ರಮುನಿ ಶಿವಾಚಾರ್ಯರು. ಇರುತ್ತ ಮುಂದೆ ಇರುತ್ತ. ಇಷ್ಟೆಲ್ಲ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದವರು ನಮ್ಮ ಸ್ನೇಹರಂಗದ ಬಳಗದವರು. ಅವ್ರಿಗೆ ಹಚ್ಚಿದ್ರೆ 2 ದಿವಸದಿಂದ.
ನಾವು ಮೇಲೆತ್ತುವ ಕಾರ್ಯಕ್ರಮ ಮಾಡಿ ನಿಮ್ಮ ಜೊತೆಗೆ ನಿಮ್ಮ ಸ್ನೇಹ ಬಳಗ, ನಿಮ್ಮ ಗ್ರಾಮದವರು, ವಕೀಲ ಸಂಘದವರು, ನಾನು ಸಹ ತನುಮನದೊಂದಿಗೆ ನಿಮ್ಮ ಜೊತೆಗಿರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತಿಗೆ ನಾವು 1999ರಲ್ಲಿ ಅವರು ನಮ್ಮ ಪ್ರಥಮ ಪರಿಚಯ. ಅವತ್ತಿಂದ ಇವತ್ತರೆಗೂ ಏನಿದ್ರು ಸಹ ಒಬ್ರಿಗೊಬ್ರು ವಿಚಾರವನ್ನು ಮಾಡಿಕೊಂಡು ಸಮಾಜ ಸೇವೆಯನ್ನು ಮಾಡುವಂತ ಗುರಿಯನ್ನು ಇಟ್ಕೊಂಡು ಹೊರಟಿದ್ದೀವಿ. ಅದಕ್ಕೆಲ್ಲದಕ್ಕೂ ಯಾರಾದರೂ ಇದ್ರೆ ನೀವೆಲ್ಲರೂ ಇವತ್ತು ದಿವಸ ಈ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ ನೀವೇ ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳಿ ನಾನು ಇವತ್ತು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಶ್ರೀಗಳ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಒಂದು ಪರ್ಮಿಷನ್, ನಿಮ್ಮೆಲ್ಲರ ಪರ್ಮಿಷನ್ ತಗೊಂಡು ನಾನು ತೆರಳ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂತ ಈ ಕಾರ್ಯಕ್ರಮದ ಏನು ಬಳಗ ಇದೆ, ಪ್ರಕಾಶ್ ಕಠಾಣಿಯವರ ಸ್ನೇಹ ಲೋಕದ ಬಳಗ ಹಾಗೂ ಈ ಫೌಂಡೇಶನ್ ಎಲ್ಲ ಸರ್ವ ಸದಸ್ಯರು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಆಚರಿಸ್ತಕ್ಕಂಥವರಾಗಿದ್ದೀವಿ. ಇವತ್ತು ನಿಜವಾಗಿ ಇವತ್ತು ನಮ್ಮ ಕಠಾಣಿಯವರ ಒಂದು ಜೀವನ ಚರಿತ್ರೆ ಹೇಳ್ಬೇಕಪ್ಪ ಅಂತಂದ್ರೆ, ಏನು ಬಸವ ಬಳಗದ ಪ್ರಕಾಶ ಸತ್ಯ ಸಂಗತಿಯನ್ನೇ ಈ ಪದ್ಯದಲ್ಲಿ ಮಾಡಿರ್ತಕ್ಕಂಥವರಾಗಿದ್ದಾರೆ. ಇವತ್ತೇನಂತಲ್ಲ, ರೈತಾಪಿ ಜನರು ಇವತ್ತು ಹಸಿ ಮಸಿ ಕೃಷಿ ವಾಣಿಜ್ಯ ಗೋಸೇವೆ ಯಾಚನೆ ಅಂತಕ್ಕಂಥ ಆರು ತೆರನಾಗಿರ್ತಕ್ಕಂಥ ಕಾಯಕಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಕಾಯಕಪ್ಪ ಅಂತಂದ್ರೆ ಕೃಷಿ. ರೈತರು ಇವರು ಏನು ಬೆಳೆದಿರ್ತಕ್ಕಂಥ ಪ್ರಸಾದ ಏನಿದೆಯಲ್ಲ, ಆ ಪ್ರಸಾದವನ್ನು ತಯಾರು ಮಾಡ್ತಕ್ಕಂಥ ರೈತರು ಒಕ್ಕಲಿಗರು ನಮ್ಮ ಕಠಾಣಿಯವರು ಬಹಳಷ್ಟು ಬಡವರು. ಯಾವಾಗಲೂ ರುದ್ರೇಶ್ವರನನ್ನು ಸ್ಮರಿಸಿಕೊಂಡು ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಜನರು ಬಹಳಷ್ಟು ಬಡವರು. ಆದ್ರೆ ಆ ರುದ್ರೇಶ್ವರನ ದಯದಿಂದ ಇವತ್ತು ಆ ಈ ವೃತ್ತಿಯನ್ನು ಪಡೆದುಕೊಂಡು ಎಲ್ಲರಿಗೂ ನ್ಯಾಯ ದೊರಕಬೇಕು, ಬಡವರಿಗೂ ಬಲ್ಲಿದವರಿಗೂ ಎಲ್ಲರಿಗೂ ದೊರಕಬೇಕು ನ್ಯಾಯ ಅಂತಹ ಒಂದು ವಿಚಾರವನ್ನು ಕೈಕೊಂಡು ಇಲ್ಲಿ ಹುನಗುಂದ ಭಾಗಕ್ಕೆ ಬಂದು ತಮ್ಮ ವಕೀಲ ವೃತ್ತಿಯನ್ನು ಇಲ್ಲೆಲ್ಲ ಮಾಡಿ ಬಡವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಅಂಥದ್ದನ್ನು ಬಹಳ ಸಂತೋಷ. ಬಸವಣ್ಣವರು ಹೇಳ್ತಾರೆ, ಬದುಕಿದರೇನು ಲೇಷನಿಸಿಕೊಂಡು 4 ದಿನ ಬದುಕಿದರೇನು, ಲೇಷನಿಸಿಕೊಂಡು 3 ಜನ್ಮ ಬದುಕಿದರೇನು, ಜೀವಿತಂ ಶಿವಭಕ್ತಾನಾಂ ವರಂ ಪಂಚ ಜನಾನಚ ಅಜಕಲ್ಪ ಸಹಸ್ರೇಭ್ಯೋ ಭಕ್ತಿ ಏನು ಅಂತ ಜಾಂಕರಿ ಎಂಬುದಾಗಿ. ಕೂಡಲ ಸಂಗಮ ಶರಣರಲ್ಲಿ ಲೇಷನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಅಂತ ತಿಳ್ಕೊಂಡು ಬರ್ತಾರೆ ಬಸವಣ್ಣವರು. ಈಗ ಇವತ್ತಿನ ದಿವಸ ನಮ್ಮ ಕಠಾಣಿಯವರು 50 ವರ್ಷಗಳವರೆಗೆ ಈ ವೃತ್ತಿಯನ್ನು ಮಾಡಿ ಎಲ್ಲರಿಗೂ ಕೂಡ ನ್ಯಾಯ ತರಿಸ್ಕೊಳ್ಳೋದು ಕಠಿಣ ಐತೆ. ಪಂಚಾಮೃತ ಪಂಚಭೂತ ರಸಾಮೃತ ತುಂಬು ನಿನ್ನೊಡಲಿಗೆ ಗುರುವಿನ ತತ್ವ ರಸಾಮೃತ.
ದಿವ್ಯ ಸಾನ್ನಿಧ್ಯ ವಹಿಸುವಂತ ಪರಮ ಪೂಜ್ಯ ಶ್ರೀ ಷಡಕ್ಷರ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕಣಜಿ ನಿಮ್ಮ ಮುಂದೆ ಇವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದಂತ ಒಂದು ಗಣ್ಯರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ಎಲ್ಲ ವಕೀಲರ ವೃತ್ತಿ ಬಾಂಧವರು ಹಾಗೂ ಕರ್ನಾಟಕ ಫೌಂಡೇಶನ್ ವತಿಯಿಂದ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು.
ಗೀತೆಯನ್ನ ಶ್ರೀ ಬಸವ ಬಳಗದ ಪ್ರಕಾಶ ಗೀತೆಯ.